ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಜೂನ್ 7ರೊಳಗೆ ಸಚಿವ ನಾಗೇಂದ್ರ ರಾಜೀನಾಮೆ ನೀಡಬೇಕು, ಇಲ್ಲದಿದ್ದಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದ ರವಿಕುಮಾರ್. ಸಚಿವ ನಾಗೇಂದ್ರರ ರಾಜೀನಾಮೆಗೆ ಒತ್ತಾಯಿಸಿ ಬಿಜೆಪಿ ಪ್ರತಿಭಟನೆ. ಸಿಎಂ ಮನೆಗೆ ಮುತ್ತಿಗೆಗೆ ಯತ್ನಿಸಿದ ಬಿಜೆಪಿ ಕಾರ್ಯಕರ್ತರು. ಪದವೀಧರರ ಚುನಾವಣೆಯಲ್ಲಿ ಮತದಾನ ಮಾಡುವ ಬಗ್ಗೆ ಅರಿವು, ವಿಡಿಯೋ ಮೂಲಕ ಮಾಹಿತಿ ನೀಡಿದ ಚುನಾವಣಾಧಿಕಾರಿ ಕೃಷ್ಣ ಬಾಜ್ಪೇಯಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಚಿವ ನಾಗೇಂದ್ರ ರಾಜೀನಾಮೆ ನೀಡಬೇಕು ಎಂದು ವಿಧಾನ ಪರಿಷತ್ನ ವಿರೋಧ ಪಕ್ಷದ ಮುಖ್ಯ ಸಚೇತಕ ಎನ್ ರವಿಕುಮಾರ್ ಆಗ್ರಹಿಸಿದರು.
Ballari ನಗರದ ಬಿಜೆಪಿ ಕಚೇರಿಯಲ್ಲಿಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ವಿಧಾನ ಪರಿಷತ್ನ ವಿರೋಧ ಪಕ್ಷದ ಮುಖ್ಯ ಸಚೇತಕ ಎನ್ ರವಿಕುಮಾರ್, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬರೋಬ್ಬರಿ 187 ಕೋಟಿ ರುಗಳ ಅವ್ಯವಹಾರ ನಡೆದಿದೆ. ಅಲ್ಲದೆ ಅಧಿಕಾರಿಗಳ ಒತ್ತಡದಿಂದ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಚಂದ್ರಶೇಖರ್ ಅವರು ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದಕ್ಕೆಲ್ಲ ನೈತಿಕ ಹೊಣೆ ಹೊತ್ತು ಸಚಿವ ನಾಗೇಂದ್ರ ಅವರು ರಾಜೀನಾಮೆ ನೀಡಲೇಬೇಕು. ಜೂನ್ 7ರವರೆಗೆ ನಾಗೇಂದ್ರರಿಗೆ ಅವಕಾಶ ನೀಡಲಾಗಿದ್ದು, ಅಷ್ಟರೊಳಗೆ ರಾಜೀನಾಮೆ ನೀಡಬೇಕು. ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಎಚ್ಚರಿಸಿದರು.
ನಿನ್ನೆ ಒಂದು ಬಹಳ ದೊಡ್ಡ ಪ್ರತಿಭಟನೆ ಬಳ್ಳಾರಿಯಲ್ಲಿ ಆಗಿದೆ, ಶಿವಮೊಗ್ಗದಲ್ಲಿ ಆಗಿದೆ. ಇನ್ನು ರಾಜೀನಾಮೆಯನ್ನ ಕೊಟ್ಟಿಲ್ಲ. ಭಾರತೀಯ ಜನತಾ ಪಾರ್ಟಿ ಆಗ್ರಹ ಪಡಿಸುತ್ತೆ, ಕೂಡಲೇ Ballari ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ ನಾಗೇಂದ್ರ ಅವರು ರಾಜೀನಾಮೆಯನ್ನ ಕೊಡಬೇಕು, ನೈತಿಕ ಹೊಣೆ ಹೊತ್ತು. 187 ಕೋಟಿ ರೂಪಾಯಿ ಹಣ ಅಕ್ರಮ ವರ್ಗಾವಣೆ, ಕಾನೂನಿನ ನಿಯಮಗಳನ್ನು ಉಲ್ಲಂಘನೆ ಮಾಡಿ, ಬ್ಯಾಂಕಿನ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಕರ್ನಾಟಕದ ಒಂದು ಬ್ಯಾಂಕ್ನಿಂದ ತೆಲಂಗಾಣಕ್ಕೆ ವರ್ಗಾವಣೆ ಆಗೋದು ಅಂದ್ರೆ ಅರ್ಥ ಏನು? ಮುಖ್ಯಮಂತ್ರಿಗಳು ಆದೇಶ ಆಗಿತ್ತ, ಮುಖ್ಯ ಕಾರ್ಯದರ್ಶಿಗಳ ಆದೇಶ ಆಗಿತ್ತ ಕಳಿಸ್ಬೇಕು ಅಂತ ಹೇಳಿ? ತೆಲಂಗಾಣದ ಹೈದರಾಬಾದ್ನಲ್ಲಿರ್ತಕ್ಕಂಥ ಕೆಲವು IT ಕಂಪನಿಗಳಿಗೆ ಹಣ ಟ್ರಾನ್ಸ್ಫರ್ ಆಗಿರ್ತಕ್ಕಂಥದ್ದು ಇವತ್ತಿನ ಎಲ್ಲ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಬರ್ತಾ ಇದೆ.
ಈ ಒಂದು ವರ್ಗಾವಣೆ ಏನಿದೆ ಒಂದು ಬಹಳ ದೊಡ್ಡ ತಲ್ಲಣವನ್ನ ರಾಜ್ಯಾದ್ಯಂತ ಸೃಷ್ಟಿ ಮಾಡಿದೆ. ಇದೊಂದು ಸಾಮಾನ್ಯ ಕ್ರಿಮಿನಲ್ ಕೇಸ್ ಅಲ್ಲ, ಇದೊಂದು ವಿಜಲ್ ಬ್ಲೋಯರ್ ಆಕ್ಟ್ ಕೆಳಗಡೆ ಬರ್ತಕ್ಕಂಥ. ಅಂದ್ರೆ ಇವತ್ತು ಯಾರು ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಹೊರಗಡೆಯ ವ್ಯಕ್ತಿ ಅಲ್ಲ, ಸರ್ಕಾರದ ಒಳಗಡೆಯ ವ್ಯಕ್ತಿ, ಸರ್ಕಾರದ ಅಧಿಕಾರಿ ಅವರು. ಅಂದ್ರೆ ಸರ್ಕಾರದಲ್ಲಿ ಎಷ್ಟು ದೊಡ್ಡ ಭ್ರಷ್ಟಾಚಾರ ನಡೀತಿದೆ ಅಂತ ಹೇಳಿ ಅದನ್ನು ಹೊರಗಡೆ ತರೋದಕ್ಕೆ ಆಗದೆ ಇದ್ದಾಗ, ಹೊರಗಡೆ ತೆಗೆದು ತರೋದಕ್ಕೆ ಆಗದೆ ಇದ್ದಾಗ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥ ಕೃತ್ಯ. ಒಬ್ಬ ಸರ್ಕಾರದ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದು. ಸರ್ಕಾರದ ಅನೇಕ ಅಧಿಕಾರಿಗಳು ಇದರೊಳಗಡೆ ಶಾಮೀಲಾಗಿದ್ದಾರೆ. ಸರ್ಕಾರದ ಅನೇಕ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ. ಆ ಅಧಿಕಾರಿಗಳ ವಿರುದ್ಧ ಧ್ವನಿ ಎತ್ತೋದಕ್ಕಾಗಿಲ್ಲ ಅವರು. ಸರ್ಕಾರದ ಮಂತ್ರಿಗಳು ಇದರೊಳಗಡೆ ಇನ್ವಾಲ್ವ್ ಆಗಿದ್ದಾರೆ. ಸರ್ಕಾರದ ಮಂತ್ರಿಯ ವಿರುದ್ಧ ಅವರಿಗೆ ಧ್ವನಿ ಎತ್ತೋದಕ್ಕಾಗಿಲ್ಲ. ಹಾಗಾಗಿ ಇದೊಂದು ಬಹಳ ದೊಡ್ಡದಾಗಿರ್ತಕ್ಕಂಥ ಸ್ಕ್ಯಾಮ್. ಮಂತ್ರಿಯ ವಿರುದ್ಧ ಧ್ವನಿ ಎತ್ತೋದಕ್ಕಾಗಿಲ್ಲ, ಅಧಿಕಾರಿಗಳ ವಿರುದ್ಧ ಧ್ವನಿ ಎತ್ತೋದಕ್ಕಾಗಿಲ್ಲ. ಹಾಗಾಗಿ ಅವರು ಏನು ಅಸಹಾಯಕತೆಗೆ ಹೋಗ್ತಾರೆ ಅಂತ ಹೇಳಿದ್ರೆ ಲೆಟರ್ ಬರೀತಾರೆ. ಲೆಟರ್ ಅನ್ನ ಬರೆದಿಟ್ಟು ನನಗೆ ಮೌಖಿಕ ಆದೇಶವನ್ನ ಮಾಡಿದ್ರು ಸಚಿವರು ಅನ್ನೋದನ್ನ ಬರ್ದಿದ್ದಾರೆ. ತನ್ನ ಪತ್ರದಲ್ಲಿ ಅಧಿಕಾರಿಗಳ ಹೆಸರನ್ನ ಬರ್ದಿದ್ದಾರೆ. ತನಿಖೆ ಮಾಡೋದಕ್ಕೆ ಆದೇಶ ಯಾರು ತನಿಖೆ ಮಾಡ್ತಾ ಇದ್ದಾರೆ? ಸಿಒಡಿ ತನಿಖೆ ಅಂತ ಹೇಳ್ತಾ ಇದ್ದಾರೆ. ಸಿಒಡಿ ತನಿಖೆ ಕೊಡಬೇಡಿ, ಸಿಬಿಐಗೆ ಕೊಡಿ ಅನ್ನುವಂಥದ್ದು ನಮ್ಮ ಬೇಡಿಕೆಯಾಗಿದೆ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ಹಣ ವಾಪಸ್ ಬರೋದಕ್ಕೆ ಪ್ರಾರಂಭ ಆಗಿದೆ. 5 ಕೋಟಿ ರೂಪಾಯಿ ಹಣ ಬಂದಿದೆ. MD ಅವ್ರು ಹೇಳ್ತಾರೆ ಚಂದ್ರಶೇಖರ್ಗೆ, ಇನ್ನು ಸ್ವಲ್ಪ ದಿನ ಆದ್ಮೇಲೆ ದೂರ್ ಕೊಡಿ ಅಂತ. ಸ್ವಲ್ಪ ದಿನ ಆದ್ಮೇಲೆ ದೂರ್ ಕೊಡಿ, ಹಣ ಅಕ್ರಮ ವರ್ಗಾವಣೆ ಆಗಿದ್ದರ ಬಗ್ಗೆ ನಿಮಗೇನ್ ಗೊತ್ತಾಗಿದೆ, ಇದ್ರ ಬಗ್ಗೆ ನಾನು ದೂರ್ ಕೊಡ್ಬೇಕು ಅಂತ ಆದಾಗ ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ದೂರ್ ಕೊಡಿ ಅಂತ ಹೇಳ್ತಾರೆ MD ಚಂದ್ರಶೇಖರ್ಗೆ. ಅಂದ್ರೆ ಅಷ್ಟೊತ್ತಿಗೆ ಹಣ ವಾಪಸ್ ಬಂದು ಜಮಾ ಆಗಿರುತ್ತೆ. ದೊಡ್ಡ ದೊಡ್ಡ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಇದ್ರೊಳಗಡೆ. ಆ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇದನ್ನ ಸಿಬಿಐಗೆ ಕೊಡಬೇಕು ಅಂತ ಹೇಳಿ ನಾವು ಆಗ್ರಹ ಪಡಿಸ್ತೇವೆ. ತನಿಖೆ ನಡೆಯುವಂತ ಸಂದರ್ಭದಲ್ಲಿ ಮಂತ್ರಿಯವರು ಸಾಕಷ್ಟು ಇನ್ಫ್ಲೂಯೆನ್ಸ್ ಅನ್ನ ಮಾಡಬಹುದು, ಪ್ರಭಾವವನ್ನ ಬೀರಬಹುದು ತನಿಖಾಧಿಕಾರಿಗಳ ಮೇಲೆ. ಆ ಹಿನ್ನೆಲೆಯಲ್ಲಿ ಕೂಡಲೇ he has to step down.
ಅವರು ರಾಜೀನಾಮೆಯನ್ನ ಕೊಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಪಡಿಸುತ್ತೆ. ನಾಗೇಂದ್ರ ಅವರು ಕೂಡಲೇ ರಾಜೀನಾಮೆಯನ್ನ ಕೊಡಬೇಕು. ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ಕೊಡಿ. ನಿಮ್ಮ ಖಾತೆಯಲ್ಲಿ ಒಂದು ಬ್ಯಾಂಕ್ ನಲ್ಲಿ ಆಲ್ರೆಡಿ ಖಾತೆ ಇದೆ, ಅದರೊಳಗೆ 187 ಕೋಟಿ ರೂಪಾಯಿ ಇದೆ. ಅದನ್ನ ಇನ್ನೊಂದು ಬ್ಯಾಂಕಿನ ಖಾತೆಗೆ, ಇನ್ನೊಂದು ಬ್ಯಾಂಕಿನ ಖಾತೆ ತೆಗಿಯಕ್ ಬರೋದಿಲ್ಲ. ಆದ್ರೂ ಕೂಡ ಬ್ಯಾಂಕ್ ನ ನಿಯಮವನ್ನು ಉಲ್ಲಂಘನೆ ಮಾಡಿಬಿಟ್ಟು ಬ್ಯಾಂಕ್ ಖಾತೆಯನ್ನ ತೆಗೆದ್ಬಿಟ್ಟು ಜೀರೋ ಅಕೌಂಟ್ ಓಪನ್ ಮಾಡ್ಬಿಟ್ಟು ಅದಕ್ಕೆ ಹಣ ವರ್ಗಾವಣೆ ಮಾಡ್ತಾರೆ. ಅಲ್ಲಿಂದ ಹಣ ಹೊರಟೋಗುತ್ತೆ. ಅದಕ್ಕೆ ಇದು ಅಂತಿಂತ ಕೇಸ್ ಅಲ್ಲ, ಸರ್ಕಾರದ ಅಧಿಕಾರಿಗಳು, ಮಂತ್ರಿಗಳು ಇನ್ವಾಲ್ವ್ ಆಗಿ ಬೇರೆ ರಾಜ್ಯಕ್ಕೆ ಕಳಿಸಿರ್ತಕ್ಕಂಥದ್ದು. ಆ ಕಂಪನಿಗಳೆಲ್ಲ ಯಾವುದು ಹೊರ ರಾಜ್ಯಗಳು ಕೂಡ ಇದ್ರ ವಹಿವಾಟಾಗಿದೆ. ಈ ಹಿನ್ನೆಲೆಯಲ್ಲಿ ಇದು ಸಿಬಿಐಗೆ ಹೋಗಿದೆ. ಒಂದು ವೇಳೆ ರಾಜೀನಾಮೆಯನ್ನ ಕೊಡದೆ ಹೋದ್ರೆ, ಭಾರತೀಯ ಜನತಾ ಪಾರ್ಟಿ ರಾಜ್ಯಾದ್ಯಂತ ಹೋರಾಟವನ್ನ ಮಾಡುತ್ತೆ. 7ನೇ ತಾರೀಕು, 6ನೇ ತಾರೀಕಿನವರೆಗೆ ನಾವು ಗಡುವನ್ನ ಕೊಡ್ತೇವೆ. 7ನೇ ತಾರೀಕು ಇಡೀ ರಾಜ್ಯಾದ್ಯಂತ 224 ಕಾನ್ಸ್ಟಿಟ್ಯೂನ್ಸಿನಲ್ಲಿ 28 ಲೋಕಸಭಾ ಕ್ಷೇತ್ರಗಳಲ್ಲಿ ರಾಜೀನಾಮೆ ಕೊಡೋವರೆಗೂ ಹೋರಾಟವನ್ನು ನಾವು ಹಿಂದೆ ತೆಗೆಯೋದಿಲ್ಲ, ಹೋರಾಟ ಜಾರಿಯಲ್ಲಿರುತ್ತೆ.
ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ ಚುನಾವಣೆಯಲ್ಲಿ ಮತದಾನ ಮಾಡಲಿರುವ ಮತದಾರರಿಗೆ ಚುನಾವಣಾಧಿಕಾರಿ ಕೃಷ್ಣ ಬಾಜ್ಪೇಯಿ ಅವರು ಹಲವು ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಈಶಾನ್ಯ ಕರ್ನಾಟಕ ಪದವೀಧರ ಚುನಾವಣೆಯಲ್ಲಿ ಮತದಾನವನ್ನು ಬ್ಯಾಲೆಟ್ ಪೇಪರ್ ಮೂಲಕ ಮಾಡುವುದರಿಂದ ಮತದಾನ ಪ್ರಕ್ರಿಯೆ ಕುರಿತು ಚುನಾವಣಾಧಿಕಾರಿ ಕೃಷ್ಣ ಬಾಜ್ಪೇಯಿ ಅವರು ಹಾಗೂ ಚುನಾವಣಾ ಪ್ರಕ್ರಿಯೆಯ ತರಬೇತುದಾರರಾದ ಶಶಿ ಶೇಖರ್ ರೆಡ್ಡಿ ಅವರು ವಿಡಿಯೋ ಮೂಲಕ ಮತದಾನ ಮಾಡುವ ಮುನ್ನ ಗಮನಹರಿಸಬೇಕಾದ ಅಂಶಗಳು, ಮತದಾನವನ್ನು ಹೇಗೆ ಮಾಡಬೇಕು ಎಂಬುದನ್ನು ಸವಿವರವಾಗಿ ತಿಳಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಈಶಾನ್ ಪದವೀಧರ ಕ್ಷೇತ್ರದಿಂದ ಕರ್ನಾಟಕ ವಿಧಾನ ಪರಿಷತ್ಗೆ ಚುನಾವಣೆ 3ನೇ ಜೂನ್ ತಾರೀಕಿಗೆ ನಿಗದಿಸಲಾಗಿದೆ. ಈ ಚುನಾವಣೆಗೆ ಅರೌಂಡ್ 1.5 ಲಕ್ಷ ವೋಟರ್ಸ್ ಇದ್ದಾರೆ. ಮತ್ತು ಈ ಚುನಾವಣೆ ಟೋಟಲ್ 195 ಪೋಲಿಂಗ್ ಬೂತ್ಸಲ್ಲಿ ನಾವು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈ ಚುನಾವಣೆಗೆ ನಮ್ಮ ಅಂತಿಮ ಮತದಾರ ಪಟ್ಟಿ ನಮ್ಮ ವೆಬ್ಸೈಟ್ rcgulbarga.in ಪ್ರಚುರಪಡಿಸಲಾಗಿದೆ. ಎಲ್ಲ ಮತದಾರಗಳು ಈ ವೆಬ್ಸೈಟಲ್ಲಿ ಹೋಗಿ ನಿಮ್ಮ ಪಾರ್ಟ್ ವೈಸ್ ನಿಮ್ಮ ಹೆಸರು ನೋಡ್ಬೋದು, ಅವಲೋಕಿಸ್ ಮಾಡ್ಬೋದು. ಈ ಮತದಾನದಲ್ಲಿ ಮುಖ್ಯವಾಗಿ ನಮ್ಮ ಜನರಲ್ ಲೋಕಸಭಾ ಅಥವಾ ವಿಧಾನಸಭಾ ಮತದಾನದಲ್ಲಿ ಏನು ಪ್ರಕ್ರಿಯೆ ಇರುತ್ತೆ, ಅದಕ್ಕಿಂತ ಈ ಮತದಾನದಲ್ಲಿ ಡಿಫ್ರೆಂಟ್ ಪ್ರೊಸೆಸ್ ಇದೆ. EVM ಅಲ್ಲಿ ನಾವು EVM use ಮಾಡ್ತಾ ಇದ್ದೀವಿ. ಈ ಪೋಲಿಂಗ್ ಪ್ರೊಸೆಸ್ಗೆ ನಾವು ಬ್ಯಾಲೆಟ್ ಪೇಪರ್ ಯೂಸ್ ಮಾಡ್ತೀವಿ. ಈ ಬ್ಯಾಲೆಟ್ ಪೇಪರಲ್ಲಿ ಹೇಗೆ ಇದು ನೀವು ಯೂಸ್ ಮಾಡಬೇಕು, ಪ್ರಿಫರೆನ್ಸ್ ಹೇಗೆ ಮೆನ್ಷನ್ ಮಾಡಬೇಕು, ಇದರ ಬಗ್ಗೆ ನಮ್ಮ ಜೊತೆ ನಮ್ಮ ಹಿಸ್ಟ್ರಿ ಪ್ರೊಫೆಸರ್ ಮತ್ತು national level master trainer Shri Shashishekhar Reddy ನಮ್ಮ ಜೊತೆ ಇದ್ದಾರೆ. ಅವರು ಸ್ವಲ್ಪ ವಿಸ್ತಾರವಾಗಿ ಈ ಪ್ರಕ್ರಿಯೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಪ್ಲೀಸ್.
ಧನ್ಯವಾದಗಳು ಸರ್. ಸರ್ ಈಗಾಗಲೇ ಹೇಳಿರುವ ಹಾಗೆ ಇಲ್ಲಿ ಪ್ರಿಫರೆನ್ಷಿಯಲ್ ವೋಟ್ ಅಂದರೆ ಆದ್ಯತಾನುಸಾರ ಮತವನ್ನು ಚಲಾಯಿಸಬೇಕಾಗಿರುತ್ತದೆ. ಹೀಗಾಗಿ ಮತದಾರರು ಈಶಾನ್ಯ ಕರ್ನಾಟಕ ಪದವೀಧರ ಕ್ಷೇತ್ರದಲ್ಲಿ ಫಾರ್ಮ್ ನಂಬರ್ 18ನ್ನು ಸಲ್ಲಿಸಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡಂತಹ ಪದವೀಧರರು ತಮ್ಮ ಮತವನ್ನು ಚಲಾಯಿಸುವಾಗ ಮುಖ್ಯವಾಗಿ ಗಮನಿಸಬೇಕಾದಂತಹ ಅಂಶ ಎಂದರೆ, ಈ ಥರ ಇರುವಂತಹ ಬ್ಯಾಲೆಟ್ ಪೇಪರ್ನಲ್ಲಿ ಅವರು ಕನ್ನಡ, ಇಂಗ್ಲೀಷ್ ಅಥವಾ ರೋಮನ್ ಅಂಕಿಗಳಲ್ಲಿ ಮಾತ್ರ ತಮ್ಮ ಆದ್ಯತೆಯ ಮತವನ್ನು ಚಲಾಯಿಸಬೇಕಾಗ್ತದೆ. ಉದಾಹರಣೆಗೆ ನೀವು ಇಲ್ಲಿ ನೋಡ್ಬೋದು, ಒಂದನೇ ಪ್ರಾಶಸ್ತ್ಯವನ್ನು ಇಲ್ಲಿ, ಎರಡನೇ ಪ್ರಾಶಸ್ತ್ಯ, ಮೂರನೇ ಪ್ರಾಶಸ್ತ್ಯ, ಹೀಗೆ ಸ್ಪರ್ಧೆಯಲ್ಲಿರುವಂತಹ ಎಲ್ಲ ಅಭ್ಯರ್ಥಿಗಳಿಗೂ ಮತ ಚಲಾಯಿಸಬಹುದಾದರೂ ಸಹ ನಿಮ್ಮ ಆಯ್ಕೆಯ ಪ್ರಕಾರ, ಆದ್ಯತೆಯ ಪ್ರಕಾರ ನೀವು ಮತವನ್ನು ಚಲಾಯಿಸಬೇಕಾಗಿರ್ತದೆ. ನೀವು ಅಂಕಿಗಳನ್ನು ಬಿಟ್ಟು ನೀವು ಅಲ್ಲಿ ಅಕ್ಷರಗಳಲ್ಲಿ 1 2 ಅಂತ ಬರೆಯೋದಾಗಲಿ, ಅಥವಾ ಅಭ್ಯರ್ಥಿಯ ಹೆಸರಿನ ಮುಂದೆ ಟಿಕ್ ಮಾರ್ಕ್ ಅಥವಾ ಕ್ರಾಸ್ ಮಾರ್ಕ್ ಹಾಕುವುದಾಗಲಿ, ಈ ಥರ ಟಿಕ್ ಮಾರ್ಕ್ ಕ್ರಾಸ್ ಮಾರ್ಕ್ ಹಾಕಿದರೂ ಇದು ಇನ್ವ್ಯಾಲಿಡ್ ಆಗುತ್ತದೆ. ನೀವು ಕನ್ನಡದಲ್ಲಿ ಸ್ಪಷ್ಟವಾಗಿ 1 2 3 ಈ ಥರನೂ ಬರಿಬೋದು, 1 2 3 ಈ ಥರ ಬರಿಬೋದು, ಅಥವಾ ಇಲ್ಲ ರೋಮನ್ನಲ್ಲಿ ಬರಿಬೇಕಾದರೂ ಸಹಿತ ನೀವು ಸ್ಪಷ್ಟವಾಗಿ 1 2 3ನ್ನು 1 2 3ಯನ್ನು ನೀವು ಈ ಥರ ನೀವು ಅಲ್ಲಿ ನೀವು ಕರೆಕ್ಟಾಗಿ ಸೀಕ್ವೆನ್ಸ್ ಪ್ರಕಾರ ಬರಿಬೇಕಾಗಿರ್ತದೆ. ನೀವು ಒಂದನ್ನು ಬರೀಲೇ ಇಲ್ಲ, ನೇರವಾಗಿ 2 ಬರೆದ್ರೂ ರಿಜೆಕ್ಟ್ ಆಗ್ತದೆ. ಅಥವಾ ನೀವು ಬೇರೆ ಯಾವುದೇ ರೀತಿಯ ಸರಿ, ತಪ್ಪು, ಹೌದು, ಬೇಕು, ಬೇಡ ಈ ರೀತಿಯ ಒಂದು ನೀವು ಅಲ್ಲಿ ಮಾರ್ಕ್ ಮಾಡಿದರೆ ಅದು ಇನ್ವ್ಯಾಲಿಡ್ ಆಗ್ತದೆ. ಮತ್ತು ನಿಮಗೆ ಮೂರನೇ ಅಲ್ಲಿ ಮತಗಟ್ಟೆಯಲ್ಲಿ ನಿಮಗೆ ಯಾರು ಈ ಬ್ಯಾಲೆಟ್ ಪೇಪರನ್ನು ಈ ರೀತಿ ಮಡಚಿ ಕೊಡ್ತಾರೋ ನೀವು ಅದೇ ರೀತಿ ಮಡಚಿ ಅದನ್ನು ಅಲ್ಲೇ ಮತಗಟ್ಟೆಯಲ್ಲಿ ಮಧ್ಯದಲ್ಲಿರುವಂತಹ ಬ್ಯಾಲೆಟ್ ಬಾಕ್ಸ್ನಲ್ಲೇ ಹಾಕಬೇಕು. ನೀವು ಈ ಥರ ಮಡಚಿ ನಿಮಗೆ ಕೊಡ್ತಾರೆ. ಈ ಥರದ್ದು ನೇರಳೆ ಬಣ್ಣದ ಕಲರ್ ಪೆನ್ನನ್ನು, ಸ್ಕೆಚ್ ಪೆನ್ನನ್ನು ಕೊಡ್ತಾರೆ. ಇದೇ ಪೆನ್ನಿನಿಂದ ಈ ಮತಪತ್ರದಲ್ಲಿ ನಿಮ್ಮ ಮತವನ್ನು ದಾಖಲು ಮಾಡಿ ಅದು ತಿರಸ್ಕೃತವಾಗದಂತೆ ನಿಮ್ಮ ಅಮೂಲ್ಯವಾದಂತಹ ಮತವನ್ನು ಚಲಾಯಿಸಲಿಕ್ಕೆ ನೀವು ಗಮನವನ್ನು ಕೊಡಬೇಕಾಗ್ತದೆ.
Thank you Shashishekhar Reddiji. ಅವರು ನೀವು ವಿಸ್ತಾರವಾಗಿ ಈ ಪ್ರೋಸೆಸ್ ಹೇಗೆ ಮತ ಚಲಾಯಿಸಬೇಕು ಅದರ ಪ್ರಕ್ರಿಯೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ತಮ್ಮೆಲ್ಲರಿಗೂ ಮತದಾರರಿಂದ ಅದೇ ನಾನು ಮನವಿ ಮಾಡ್ತೀನಿ, ದಯವಿಟ್ಟು 3ನೇ ತಾರೀಕಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ನಿಮ್ಮ ಅಮೂಲ್ಯವಾದ ಮತಾಧಿಕಾರ ಚಲಾಯಿಸಿ ಇದು ಮತದಾನ ಪ್ರಕ್ರಿಯೆಗೂ ಸಫಲ ಮಾಡಿ. ಧನ್ಯವಾದ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬರೋಬ್ಬರಿ 187 ಕೋಟಿ ರೂಪಾಯಿಗಳ ಅವ್ಯವಹಾರ ನಡೆದಿದ್ದು, ಈ ಸಂಬಂಧ ಸಚಿವ ನಾಗೇಂದ್ರ ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿ ಬಿಜೆಪಿ ಕಾರ್ಯಕರ್ತರು ಸಿಎಂ ಮನೆಗೆ ಮುತ್ತಿಗೆ ಹಾಕಲು ಯತ್ನಿಸಿದರು.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರುವ 187 ಕೋಟಿ ರೂಪಾಯಿ ಅವ್ಯವಹಾರದ ಹಿನ್ನೆಲೆಯಲ್ಲಿ ಸಚಿವ ನಾಗೇಂದ್ರ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿ ಬಿಜೆಪಿ ಎಸ್ಟಿ ಮೋರ್ಚಾದ ವತಿಯಿಂದ ಮುಖ್ಯಮಂತ್ರಿಗಳ ಮನೆಗೆ ಮುತ್ತಿಗೆ ಹಾಕುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಧಿಕ್ಕಾರ ಧಿಕ್ಕಾರ, ಸಚಿವರಿಗೆ ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ ಎಂಬ ಘೋಷಣೆಗಳನ್ನು ಕೂಗಲಾಯಿತು. ಪೊಲೀಸರು ಈ ಸಂದರ್ಭದಲ್ಲಿ ಕಾರ್ಯಕರ್ತರನ್ನ ಬಂಧಿಸಿದರು. ಅಕ್ರಮವಾಗಿ ಅಮಾಯಕರಾದ ತಮ್ಮನ್ನ ಬಂಧಿಸಲಾಗುತ್ತಿದೆ ಎಂದು ಕಾರ್ಯಕರ್ತರು ಆಕ್ಷೇಪ ವ್ಯಕ್ತಪಡಿಸಿದರು. ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಕೂಗಿದ ಕಾರ್ಯಕರ್ತರು ಅಯ್ಯಯ್ಯೋ ಅನ್ಯಾಯ ಅನ್ಯಾಯ ಎಂದು ಘೋಷಣೆ ಕೂಗಿದರು. ಸುಮಾರು 187 ಕೋಟಿ ರೂಪಾಯಿಗಳ ಅವ್ಯವಹಾರದ ಹಿನ್ನೆಲೆಯಲ್ಲಿ ನೊಂದು ಆತ್ಮಹತ್ಯೆ ಮಾಡಿಕೊಂಡ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಚಂದ್ರಶೇಖರ್ ಅವರು ಡೆತ್ ನೋಟಿನಲ್ಲಿ ಸಚಿವರ ಹೆಸರನ್ನ ಉಲ್ಲೇಖಿಸಿದ್ದು, ಸಚಿವರು ಕೂಡಲೇ ರಾಜೀನಾಮೆ ಕೊಡಬೇಕೆಂದು ಆಗ್ರಹಿಸಲಾಯಿತು. ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ ಗುಣಮಟ್ಟದ ಶಿಕ್ಷಣ ಪಡೆಯಬಹುದು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ನಿರ್ಮಲಾದೇವಿ ತಿಳಿಸಿದರು.
ಸರ್ಕಾರಿ ಶಾಲೆಗೆ ದಾಖಲಾತಿ ಮಾಡಿಸುವ ಸಲುವಾಗಿ ಆಯೋಜಿಸಿದ್ದ ಜಾಗೃತಿ ಜಾಥಾದಲ್ಲಿ ಮಕ್ಕಳೊಂದಿಗೆ ತೆರಳಿ ಮಾನವ ಸರಪಳಿ ನಿರ್ಮಿಸಿ ಸರ್ಕಾರಿ ಶಾಲೆಯಲ್ಲಿ ದಾಖಲು ಮಾಡುವುದರಿಂದ ಸಿಗುವ ವಿವಿಧ ಸೌಲಭ್ಯಗಳ ಕುರಿತು ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ನಿರ್ಮಲಾದೇವಿಯವರು ಮಕ್ಕಳನ್ನ ಸರ್ಕಾರಿ ಶಾಲೆಯಲ್ಲಿ ಸೇರಿಸುವಂತೆ ಮನವಿ ಮಾಡಿದರು. ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿದ್ದು, ಪಠ್ಯ ಪುಸ್ತಕ, ಸಮವಸ್ತ್ರ, ಬಿಸಿಯೂಟ ಸೇರಿದಂತೆ ಪ್ರತಿಯೊಂದು ಸೌಲಭ್ಯಗಳು ಉಚಿತವಾಗಿ ಲಭ್ಯವಾಗಲಿವೆ ಎಂದರು.
ಜೊತೆಗೆ ಕೈ ಜೋಡಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತೊಮ್ಮೆ ಮಗದೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ತಮ್ಮ ಮಕ್ಕಳನ್ನು ಶಾಲೆಗೆ ದಾಖಲಿಸಿ ನಿರಂತರವಾಗಿ ಕಲಿಸಿ ಶಿಕ್ಷಣ, ಗುಣಮಟ್ಟದ ಶಿಕ್ಷಣವನ್ನು ಕೊಡಿಸುವ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಿಗೆ ದಾಖಲಿಸಿ ನಮ್ಮ ಜೊತೆಗೆ ಕೈ ಜೋಡಿಸಿ ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಮೊಳಕಾಲ್ಮೂರಿನಲ್ಲಿ ಅಲ್ಪ ಪ್ರಮಾಣದ ಮಳೆಯಾಗುತ್ತಿದ್ದಂತೆಯೇ ಗೋಶಾಲೆ ಮುಚ್ಚುವ ಹುನ್ನಾರ ನಡೆಯುತ್ತಿದ್ದು, ಯಾವುದೇ ಕಾರಣಕ್ಕೂ ಗೋಶಾಲೆ ಮುಚ್ಚುವಂತಿಲ್ಲ ಎಂದು ರೈತ ಸಂಘದ ಪದಾಧಿಕಾರಿಗಳು ಆಗ್ರಹಿಸಿದರು.
ಮೊಳಕಾಲ್ಮೂರು ಪಟ್ಟಣದ ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕದ ಪದಾಧಿಕಾರಿಗಳು ತಹಶೀಲ್ದಾರ್ ಶಂಕರಪ್ಪನವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಮುಖಂಡರು, ಮುಂಗಾರು ಬರುವ ಮುಂಚೆಯೇ ಮಳೆ ಬಂದಿರುವುದು ಒಳ್ಳೆಯದೇ, ಆದರೆ ಮಳೆ ಬಂದ ತಕ್ಷಣ ಹಸುಗಳಿಗೆ ಹುಲ್ಲು ಸಿಗುವುದಿಲ್ಲ. ಆದರೆ ಈಗಾಗಲೇ ಗೋಶಾಲೆ ಮುಚ್ಚುವ ಹುನ್ನಾರ ನಡೆಯುತ್ತಿದ್ದು, ಇನ್ನು 2-3 ತಿಂಗಳು ಗೋಶಾಲೆ ಮುಚ್ಚುವಂತಿಲ್ಲ ಎಂದು ಆಗ್ರಹಿಸಿದರು.
ಇದನ್ನ ಮುಚ್ಚಿರಿ ಅಂತ ಜಿಲ್ಲಾಧಿಕಾರಿಗಳು ಮತ್ತು ಸರ್ಕಾರ ತಹಸೀಲ್ದಾರು ಆದೇಶ ಮಾಡಿದ್ದಾರೆ. ಈ ಗೋಶಾಲೆಯನ್ನು ಏನು ಅಲ್ಪ ಸ್ವಲ್ಪ ಒಂದೇ ಕಡೆ ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಮಳೆ ಬಂದೈತೆ. ಸಂಪೂರ್ಣವಾಗಿ ಇನ್ನು ತಾಲೂಕಿನಾದ್ಯಂತ ಮತ್ತು ಮೊಳಕಾಲ್ಮೂರು ಕ್ಷೇತ್ರಾದ್ಯಂತ ಮಳೆ ಇನ್ನೂ ಕಡಿಮೆ ಆಗಿರೋದ್ರಿಂದ ಗೋಶಾಲೆಯನ್ನು ಮುಂದುವರಿಸಬೇಕಂತ ಹೇಳ್ತಾ ಜಿಲ್ಲಾಧಿಕಾರಿಗಳಿಗೆ ನಾವು ತಹಸೀಲ್ದಾರ್ ಮುಖಾಂತರ ಈ ಮನವಿ ಕೊಡ್ತಾ ಇದ್ವಿ. ಏನು ಇವತ್ತು ಹಳ್ಳಿಗಳಲ್ಲಿ ಜಾನುವಾರುಗಳು, ಕುರಿ, ಮೇಕೆ, ದನ ಕಟ್ಕೊಂಡಿದ್ದಾರೆ ಬಡವರಿಗೆ, ಅವ್ರಿಗೆ ಪಾಪ ಹುಲ್ಲಿಲ್ಲ. ಅದಕ್ಕೋಸ್ಕರ ಸರ್ಕಾರ ಆದೇಶ ಮಾಡೈತೆ. ಇವತ್ತು ಬೆಳಗ್ಗೆ 10 ಗಂಟೆಗೇನೋ ಆದೇಶ ಮಾಡಿದಾರಂತೆ, ಎಲ್ಲ ಗೋಶಾಲೆಯನ್ನು ಮುಚ್ಚಿ ಸಂಪೂರ್ಣವಾಗಿ ಮಳೆ ಬಂತಂತೇಳಿ. ಅದಕ್ಕೋಸ್ಕರ ನಾವು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಒಂದು ಪ್ರತಿಭಟನೆ ಮುಖಾಂತರ ಇವತ್ತು ತಹಸೀಲ್ದಾರ್ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಮತ್ತು ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊತಾ ಇದೀವಿ. ಈ ಗೋಶಾಲೆಯನ್ನು ಸುಮಾರು ಇನ್ನೂ 2-3 ತಿಂಗಳು ಸಂಪೂರ್ಣ ಮಳೆ ತಾಲೂಕಿನಾದ್ಯಂತ ಬೀಳೋವರೆಗೂ ಸಂಪೂರ್ಣವಾಗಿ ಇನ್ನೂ ಮುಂದುವರಿಸಬೇಕು. ಕಡಿಮೆ ಮಳೆ ಬಿದ್ದಿರೋದ್ರಿಂದ ತ್ವರಿತವಾಗಿ ರೈತರಿಗೆ ಅನುಕೂಲವಾಗುವಂತೆ ರಸಗೊಬ್ಬರ, ಬಿತ್ತನೆ ಬೀಜ ಮತ್ತು ಕಡಿಮೆ ದರದಲ್ಲಿ ಬಿತ್ತನೆ ಬೀಜವನ್ನು ರೈತರಿಗೆ ಕೊಡಬೇಕು. ಸರ್ಕಾರ ಸಬ್ಸಿಡಿ ದರದಲ್ಲಿ ಹೆಚ್ಚಿನ ಬೆಲೆಯಲ್ಲಿ ಕೊಡಬಾರ್ದು ಅಂತ ಹೇಳ್ತಾ ನಾವು ಇವತ್ತು ತಹಸೀಲ್ದಾರ್ಗೆ ಮನವಿ ಕೊಡ್ತಾ ಇದೀವಿ.
ಗೋಶಾಲೆಗಳು ಇನ್ನು 3ರಿಂದ 4 ತಿಂಗಳು ಮುಂದುವರಿಸಬೇಕೆಂದು ನಮ್ಮ ಮಳೆ ಸಂಪೂರ್ಣವಾಗಿ ಮಳೆ ಬರುವವರೆಗೂ, ಹುಲ್ಲಾಗೋವರೆಗೂ, ಮಳೆ ಬಂದೇಟಿಗೆ ಹುಲ್ಲಾಗಲ್ಲ. ಮಳೆ ಬಂದು 15-20 ದಿವಸ ಆದಮೇಲೆ ಹುಲ್ಲಾಗೋದು. ಇನ್ನೂ ಒಂದು ತಿಂಗಳು 2 ತಿಂಗಳು ಗೋಶಾಲೆಯನ್ನು ಮುಂದುವರಿಸಬೇಕೆಂದು ತಮ್ಮಲ್ಲಿ ತಹಸೀಲ್ದಾರ್ ದಂಡಾಧಿಕಾರಿಗಳಿಗೆ ನಮ್ಮ ರೈತ ಸಂಘದ ಪರವಾಗಿ ಹಾಗೂ ಎಲ್ಲ ರೈತರ ಪರವಾಗಿ ನಮ್ಮ ಒಂದು ಮನವಿಯನ್ನು ಕೊಡ್ತೀವಿ.
ಪೋಷಕರು ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಯಲ್ಲಿ ಓದಿಸಿದರೆ ಮಕ್ಕಳ ಭವಿಷ್ಯ ಉಜ್ವಲವಾಗಿರುತ್ತದೆ ಎಂದು ನಿವೃತ್ತ ಪಶುವೈದ್ಯಾಧಿಕಾರಿ ವೈ ತಿಪ್ಪೇಸ್ವಾಮಿ ಹೇಳಿದರು.
ನಾಯಕನಹಟ್ಟಿ ಹೋಬಳಿಯ ಗೌಡಗೆರೆ ಗ್ರಾಪಂ ವ್ಯಾಪ್ತಿಗೆ ಬರುವ ಭೀಮಗೊಂಡನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಗುಲಾಬಿ ಹೂ ಮತ್ತು ಪೆನ್ನು ಪುಸ್ತಕ ನೀಡುವುದರ ಮೂಲಕ ನಿವೃತ್ತ ಪಶು ವೈದ್ಯಾಧಿಕಾರಿ ವೈ ತಿಪ್ಪೇಸ್ವಾಮಿ ಶಾಲಾ ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಓದುವುದರಿಂದ ಉನ್ನತ ಮಟ್ಟಕ್ಕೆ ಏರಲು ಸಾಧ್ಯವಾಗುತ್ತದೆ ಎಂದರು.
ಮೊಳಕಾಲ್ಮೂರು ಕ್ಷೇತ್ರದ ಬಾರ್ಡರ್ ಹಳ್ಳಿ ಇದು. ಎಷ್ಟು ಸಾರಿ ನಾನು ಭೇಟಿ ಕೊಟ್ಟಿದ್ದೀನಿ. ಇದು ಇನ್ನೂ ಸುಧಾರಣೆ ಆಗಬೇಕು. ಮಾಸ್ಟರ್ಗಳು ಸಾಕಷ್ಟು ಭೇಟಿ ಮಾಡ್ತಿರ್ತೀನಿ. ಸಣ್ಣ ಸ್ಕೂಲ್ ಆದ್ರೂ, ಯಾಕಂದರೆ ವಿದ್ಯಾವಂತರಾಗಬೇಕು. ವಿದ್ಯೆ ಆಗಲಾರ್ದೇ ಯಾರೇನು ನಾವು ಸಾಧನೆ ಮಾಡೋಕ್ಕಾಗಲ್ಲ, ಅಭಿವೃದ್ಧಿ ಮಾಡೋಕ್ಕಾಗಲ್ಲ. ಇದು ಹಿಂದಿನ ಕುಗ್ರಾಮ, ಇದು ಭಾಳ ಇತ್ತು, ಈಗ ಸುಧಾರಣೆ ಆಗಿದೆ. ನಾನು ಈಗ ನಿವೃತ್ತಿ ನಂತರ ಇದು ಮೂರನೇ ವರ್ಷದಲ್ಲಿ ಬಂದಿದ್ದೀನಿ. ಸಾಕಷ್ಟು ಸಾರಿ ಬಂದಾಗ ಇಲ್ಲಿ ಬಿಸಿ ಊಟ ಕಾರ್ಯಕ್ರಮಕ್ಕೆ ಬಂದಿದ್ದೀವಿ, ಬೇರೆ ಕೆಲಸಗಳಿಗೆಲ್ಲ ಬಂದಿದ್ದೀವಿ. ಮತ್ತು ನನಗೆ ಇಲ್ಲಿ ಅನಿರೀಕ್ಷಿತವಾಗಿ ಬೆಳಗ್ಗೆ ನಾನು ರಾಣೆಬೆನ್ನೂರು ಹೋಗ್ಬೇಕಾಗಿತ್ತು. ಇವತ್ತು ಪ್ರಾರಂಭೋತ್ಸವ ಅಂದ್ಕೊಂಡು ಯಾರಿಗೂ ಹೇಳಿಲ್ಲ. ದಾರಿಗೆ ಬರ್ತಾ ಇವ್ರು ನಮ್ಮ ಹರೀಶ್ ಅವ್ರಿಗೆ, ನಮ್ಮ ಓಬಳೇಶ್ ಅವ್ರಿಗೆ ಮಾತಾಡ್ಕೊಂಡು ಬರ್ರಿ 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 ಅಂತ ಕರ್ಕೊಂಡ್ಬಂದೆ. ಅನಿರೀಕ್ಷಿತ ನೋಡಿ, ನಿಮ್ಮ ಗ್ರಾಮದಲ್ಲೂ ಗೊತ್ತಿಲ್ಲ, ಆದರೆ ಇವತ್ತು ಪ್ರಾರಂಭ ಅಂತ ಗೊತ್ತಿತ್ತು ನನಗೆ. ಯಾಕಂದ್ರೆ ನನಗೆ ಇಷ್ಟ ಮೂಲೆ ಘಟ್ಟ ಗ್ರಾಮದಲ್ಲಿ ಯಾರು ಸಂಬಂಧಗಳಿರೋ ಗ್ರಾಮನೇ ಇಲ್ಲಿ ಇವತ್ತು ಕೊಡ್ಬೇಕಂತ ಹೇಳಿ ನಾನು ಖುಷಿ ಆಯಿತು. ಜನ ಬಂದು.
ಅದಕ್ಕೆ ಒಂದು ನನಗೆ ಇದನ್ನೆಲ್ಲ ಕೊಡ್ಸಿದ್ದೀರಾ. ನಾನು ಕೊಟ್ಟದ್ದು ಮುಖ್ಯ ಅಲ್ಲ, ನಾನು ಒಂದು ಸಮಾಜ ಸೇವೆ ಏನಾಗುತ್ತೆ, ನಾನು ಈ ಮಟ್ಟಕ್ಕೆ ವಿದ್ಯೆದಿಂದಲೇ ನಾನು ಈ ಮಟ್ಟಕ್ಕೆ ಬೆಳೆದಿರೋದು. ಒಂದು ರಾಜ್ಯ ಮಟ್ಟದ ಅಧಿಕಾರಿಯಾಗಿ ನಾನು ನಿವೃತ್ತಿ ಹೊಂದಿದ್ದೀನಿ. ಹಂಗೆ ನೀವು ಈ ಗ್ರಾಮದಿಂದ ಆಗ್ಬೇಕು. ಆ ಕಾರಣಕ್ಕೆ ನಾನು ಭಾಳ ಭೇಟಿ ಕೊಡ್ತಾ ಇರ್ತೀನಿ ಈ ಗ್ರಾಮಕ್ಕೆ. ಆಗಿಂದಾಗ್ಲೇ ಈ ಶಿಕ್ಷಕರ ಜೊತೆ ಮಾತಾಡ್ತೀನಿ, ನಾನು ಹೆಡ್ ಮಾಸ್ಟರ್ ಜೊತೆ ಮಾತಾಡ್ತಿರ್ತೀನಿ, ಶಿಕ್ಷಕರ ಜೊತೆ ಮಾತಾಡ್ತಿರ್ತೀನಿ. ಈವನ್ ನಿಮ್ಮ BOಗೆ ನೇರವಾಗಿ ಮಾತಾಡಿದ್ದೀನಿ ನಾನು. ಅಲ್ಲೇ ಇಲ್ಲಿಗೆ ಶಿಫ್ಟ್ ಮಾಡಿ ಅಂತ. ಅಲ್ಲಿ ಮೇಷ್ಟ್ರುಗಳು ಸ್ಟೂಡೆಂಟ್ಸ್ ಇದ್ದಾರೆ, ಮೇಷ್ಟ್ರು ಇಲ್ಲ. ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು, ಅಲ್ಲಿಂದ ಇಲ್ಲಿ 1 ಕಿಲೋಮೀಟರ್ ಡಿಫ್ರೆನ್ಸ್ ಇದೆ. ಅದು ಬೈರ್ನಾಯಕನಹಟ್ಟಿ ಅಂತ ನಾನು ನೋಡೇ ಇರಲಿಲ್ಲ. ಇಲ್ಲಿ ನಿವೃತ್ತಿ ನಂತರ ಹೋಗಿ ನೋಡಿದೆ ಊರನ್ನ. ಅಲ್ಲೇ ಸ್ಕೂಲ್ ಇದೆ. ಅದಕ್ಕೆ 2ನೇ ಕ್ಲಾಸು 3ನೇ ಕ್ಲಾಸ್ ಹೆಚ್ಚಿರೋದು ಇಲ್ಲಿಗೆ ಸೇರಿಸಿ ಪಾಠ ಮಾಡಿ ಶಿಕ್ಷಣ ಸ್ವಲ್ಪ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಅಷ್ಟೇ, ಸುಮ್ಮನೆ ಏನೋ ಕಾಟ ಶಾಲೆಗೆ ಅಂತ ಅಲ್ಲ. ಆ ಕಾರಣಕ್ಕೆ ನನಗೆ ಸ್ವಲ್ಪ ಭಾಳ ಇಷ್ಟ ಈ ಗ್ರಾಮ. ಆ ಕಾರಣಕ್ಕೆ ನಾನು ಇವತ್ತು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ಬಿಟ್ಟು ನಾನು ಮಾತನ್ನು.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.